ಮೈಸೂರು ರಾಜ ಸಂಸ್ಥಾನ ಅನಂತರ ಚುನಾಯಿತ ಪ್ರಜಾ ಸರ್ಕಾರಗಳು ವಿಶೇಷವಾಗಿ ಅನುಕೂಲತೆಗಳನ್ನು ಕಲ್ಪಿಸಿವೆ. ಇದಕ್ಕಾಗಿ ಈ ಸಮ್ಮೇಳನವು ಮೈಸೂರಿನ ರಾಜ ಸಂಸ್ಥಾನಕ್ಕೆ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ವಿಶೇಷವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತದೆ. ಈಗ ನಿರ್ಣಯ ಮೊದಲನೇದು, ಸಂಸ್ಕೃತ ಅಭ್ಯಾಸಕ್ಕೆ ಅವಕಾಶವನ್ನು ಕಲ್ಪಿಸಬೇಕೆಂದು ವಿನಂತಿ. ಭಾರತ ದೇಶದ ಆತ್ಮ ಎಂದರೆ ಸಂಸ್ಕೃತ. ಇದನ್ನು ಕೇವಲ ಸಂಸ್ಕೃತ ಅಧ್ಯಾಪಕರು, ವಿದ್ವಾಂಸರು ಹೇಳುತ್ತಿಲ್ಲ. ಬಹಳ ವರ್ಷಗಳಿಂದ ಶಿಕ್ಷಣ ತಜ್ಞರು, ಮನೋವಿಜ್ಞಾನಿಗಳು, ಭಾಷಾ ತಜ್ಞರು ಹೇಳುತ್ತಾ ಬಂದಿದ್ದಾರೆ. ಇಂತಹ ಆತ್ಮದ ಪರಿಚಯವನ್ನು ಮಾಡಿಸಲೆಂದು ರಾಜ್ಯದ ಶಾಲಾ ಕಾಲೇಜುಗಳಲ್ಲಿ ಸಂಸ್ಕೃತದ ಅಭ್ಯಾಸಕ್ಕೆ ಅವಕಾಶವನ್ನು ಸರ್ಕಾರವು ಕೂಡಲೇ ಕಲ್ಪಿಸಬೇಕು. ಆಗ್ಬೋದು ಅಂದರೆ ಓಂ ಅಂತ ಹೇಳಬೇಕು. ಇದರಲ್ಲಿ ಏನಾದರೂ ಪದ ಇತ್ಯಾದಿ ಬದಲಾವಣೆ ಇತ್ತು ಅಂದರೆ ನೀವು ಅದನ್ನು ಬರೆದು ಬಿಟ್ಟು ಕೊಡ್ಬೋದು, ಅಥವಾ ಹೇಳಬೇಕಾದ ತುರ್ತು ವಿಷಯ ಇದ್ದರೆ ಅದನ್ನು ಹೇಳ್ಬೋದು, ಬರೆದು ಬಿಟ್ಟು ಆಮೇಲೆ ಕೊಡ್ಬೋದು. ಈ ಏನು ನಿರ್ಣಯ ತಗೊಳ್ತಿದ್ದೀವೋ ಅದಕ್ಕೊಂದು ಸ್ವಲ್ಪ ಪುಟ್ಟ ವಿವರಣೆ ಇದೆ. ಭಾರತದ ಕೊಡುಗೆ ಎಂದರೆ ಸಂಸ್ಕೃತದಲ್ಲಿರುವ ಮಹಾಗ್ರಂಥಗಳು. ಅವುಗಳ ನೇರವಾದ ಅಧ್ಯಯನಕ್ಕೆ ಸಂಸ್ಕೃತ ಭಾಷೆಯ ಪರಿಚಯ ಅನಿವಾರ್ಯವಾಗಿದೆ. ಇದನ್ನು ನಾವು ತಿಳಿದುಕೊಳ್ಳುವುದಕ್ಕಿಂತ ಹೆಚ್ಚಾಗಿ ವಿದೇಶಿಯರು ಇಂದು ನಮ್ಮ ವಿಚಾರಗಳನ್ನು, ಗ್ರಂಥಗಳನ್ನು, ಸದಾಚಾರಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಪಾಲಿಸುತ್ತಿರುವ ಹಿನ್ನೆಲೆಯಲ್ಲಿ ನಮ್ಮ ಜನಾಂಗಕ್ಕೂ ಇದನ್ನು ಪರಿಚಯ ಮಾಡಿಸುವಂತಹ ತೀವ್ರವಾದ ಅವಶ್ಯಕತೆ ಇದೆ. ಹೀಗಾಗಿ ಶಾಲಾ ಕಾಲೇಜುಗಳಲ್ಲಿ ಕಡ್ಡಾಯವಾಗಿ ಅಲ್ಲದಿದ್ದರೂ ಐಚ್ಛಿಕವಾಗಿ ಸಂಸ್ಕೃತವನ್ನು ಓದಲು ಅವಕಾಶ ಇರಬೇಕು. ಪ್ರಾಯೋಗಿಕವಾಗಿ ಪೂರ್ವ ಪ್ರಾಥಮಿಕ ಹಂತದ 1000 ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಅನ್ನೋ ಅರ್ಥ, 1000 ಸರ್ಕಾರಿ ಪ್ರೌಢಶಾಲೆಗಳಲ್ಲೂ ಸಂಸ್ಕೃತವನ್ನು ಆರಂಭಿಸಬೇಕು. ಈ ಹಿಂದೆಯೂ ಸರ್ಕಾರವು ಇದರ ಪ್ರಯೋಗವನ್ನು ಮಾಡಿ ಸುಮಾರು 35 ವರ್ಷಗಳ ಹಿಂದೆ ಉತ್ತಮವಾದ ಅನುಭವವನ್ನು ಪಡೆದಿರುವ ದಾಖಲೆ ಸರ್ಕಾರದ ಬಳಿಯಲ್ಲಿ ಇದೆ. ಹೀಗಾಗಿ ಈಗ ಇದನ್ನು ಕ್ರಿಯಾನ್ವಯನಗೊಳಿಸಲು ಇದು ಸಕಾಲವಾಗಿದೆ. ಆದ್ದರಿಂದ ಸರ್ಕಾರವು ಇದರ ಬಗ್ಗೆ ಯಥಾಶೀಘ್ರ ನಿಶ್ಚಯವನ್ನು ಮಾಡಬೇಕು. ಆಗ್ಬೋದಾ?
ದ್ವಿತೀಯ ನಿರ್ಣಯ, ಸಂಸ್ಕೃತ ಅಕಾಡೆಮಿಯ ಸ್ಥಾಪನೆಯಾಗಬೇಕೆಂಬ ಬೇಡಿಕೆ. ವರ್ತಮಾನ ಕಾಲದಲ್ಲೂ ಕರ್ನಾಟಕದಲ್ಲಿ ಸಂಸ್ಕೃತ ಭಾಷೆಯಲ್ಲಿ ಗದ್ಯಾತ್ಮಕವಾಗಿಯೂ ಪದ್ಯಾತ್ಮಕವಾಗಿಯೂ ಚಂಪೂರೂಪಾತ್ಮಕವಾಗಿಯೂ ಬರೆಯುವಂತಹ ನೂರಾರು ಕವಿಗಳಿದ್ದಾರೆ. ಇನ್ನೂ ಪ್ರೋತ್ಸಾಹ ಸಿಕ್ಕಿದರೆ ಅಜ್ಞಾತರಾದ ನೂರಾರು ಕವಿಗಳು ಮುಂದೆ ಬರುತ್ತಾರೆ. ಅಂಥವರ ಬರವಣಿಗೆಗೆ ಪ್ರೋತ್ಸಾಹ ಬೆಂಬಲಗಳು ಬೇಕಾಗಿವೆ. ಪ್ರತಿಯೊಂದು ಜಿಲ್ಲೆಯಲ್ಲೂ ಇಂತಹ ಕವಿಗಳ ಪರಿಚಯವನ್ನು ಮಾಡಿಸಬೇಕಾಗಿದೆ. ಇಂತಹ ಕವಿಗಳು ಕರ್ನಾಟಕದಲ್ಲೇ ಅಲ್ಲದೆ ಭಾರತದಲ್ಲೂ ಪ್ರಸಿದ್ಧರಾಗುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇದರ ಮೂಲಕ ಕನ್ನಡ ನಾಡಿನ ಕೀರ್ತಿಯು ಅಖಿಲ ಭಾರತ ಮಟ್ಟದಲ್ಲಿ ಪಸರಿಸುತ್ತದೆ. ಹೀಗಾಗಿ ಇಂಥವರ ಸಾಹಿತ್ಯವನ್ನು ಪರಿಚಯಿಸಲೆಂದೇ ವಿಚಾರ ಸಂಕಿರಣಗಳು, ಕಾರ್ಯಾಗಾರ, ಚಿಂತನಗೋಷ್ಠಿಗಳನ್ನು ಆಯೋಜಿಸಬೇಕು. ಇದಕ್ಕಾಗಿ ಸಂಸ್ಕೃತ ಅಕಾಡೆಮಿಯೊಂದನ್ನು ಆರಂಭಿಸಬೇಕೆಂದು ಈ ಸಮ್ಮೇಳನವು ಸರ್ಕಾರವನ್ನು ಒತ್ತಾಯಿಸುತ್ತದೆ. ಮೂರನೇದು, ಖಾಲಿ ಸ್ಥಾನಗಳಲ್ಲಿ ಅಧ್ಯಾಪಕರ ನೇಮಕಾತಿಯಾಗಬೇಕೆಂಬ ವಿನಂತಿ. ಕರ್ನಾಟಕ ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳ ಸರ್ಕಾರಿ ಪ್ರೌಢಶಾಲೆಗಳಲ್ಲೂ ಸಂಸ್ಕೃತವನ್ನು ಕಲಿಯುವ ಅವಕಾಶ ಈ ಹಿಂದೆ ಇದ್ದಿತು. ಅಲ್ಲಿ ಸಂಸ್ಕೃತ ಅಧ್ಯಾಪಕರು ವಿಶ್ರಾಂತರಾದ ನಂತರ ಅಲ್ಲಿ ಸಂಸ್ಕೃತಕ್ಕೆ ವಿಶ್ರಾಂತಿಯನ್ನು ಕೊಡಲಾಯಿತು ಎಂಬುದು ಅತ್ಯಂತ ವಿಷಾದನೀಯ ಸಂಗತಿ. ಅಂದರೆ ಸಂಸ್ಕೃತ ಅಧ್ಯಾಪಕರ ಸ್ಥಾನಗಳನ್ನು ತುಂಬಿಲ್ಲ. ಹೀಗಾಗಿ ಪ್ರೌಢಶಾಲೆಗಳಲ್ಲಿ ಸಂಸ್ಕೃತವು ಇಲ್ಲ ಎಂದ ಮೇಲೆ ಪದವಿ ಪೂರ್ವ ಹಾಗೂ ಕಾಲೇಜಿನ ಹಂತದಲ್ಲೂ ಇರುವುದಿಲ್ಲ. ಹೀಗೆ ಸಂಸ್ಕೃತಕ್ಕೆ ದುಸ್ಥಿತಿ ಒದಗಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ, ಪದವಿ ಪೂರ್ವ ಕಾಲೇಜುಗಳಲ್ಲೂ, ವಿಶ್ವವಿದ್ಯಾನಿಲಯದ ವಿಭಾಗಗಳಲ್ಲೂ, ಸರ್ಕಾರಿ ಸಂಸ್ಕೃತ ಕಾಲೇಜು ಹಾಗೂ ಅನುದಾನಿತ ಎಲ್ಲ ಹಂತದ ವಿದ್ಯಾಲಯಗಳಲ್ಲೂ ಸಂಸ್ಕೃತ ಅಧ್ಯಾಪಕರ ನಿಯೋಜನೆಯನ್ನು ಮಾಡಬೇಕು ಎಂದು ಈ ಸಮ್ಮೇಳನವು ಪ್ರಾರ್ಥಿಸುತ್ತದೆ. ಇಂದು ವಿಜ್ಞಾನಿಗಳು, IT BT ಉದ್ಯೋಗಿಗಳು, ಇನ್ನಿತರ ಬಹಳಷ್ಟು ವೃತ್ತಿ ನಿರತರು ತಮ್ಮ ಬಾಲ್ಯದಲ್ಲಿ ಸಂಸ್ಕೃತವನ್ನು ಕಲಿಯಲು ಅವಕಾಶವಿರಲಿಲ್ಲವೆಂದು ವ್ಯಥೆಪಡುತ್ತಿದ್ದಾರೆ. ಆದ್ದರಿಂದಲೇ ಈಗ ಅವರು ತಮ್ಮ ತಾರುಣ್ಯ ಅಥವಾ ಮಧ್ಯ ವಯಸ್ಸಿನಲ್ಲಿ ಸಂಸ್ಕೃತವನ್ನು ಆನ್ಲೈನ್ ಮೂಲಕ ಹಾಗೂ ಆಫ್ಲೈನ್ ಮೂಲಕ ಕಲಿಯುತ್ತಿದ್ದಾರೆ.
ಇಂತಹ ದುಸ್ಥಿತಿಯು ನಮ್ಮ ಕಿರಿಯರಿಗೆ ಒದಗದಿರಲೆಂದು ಸರ್ಕಾರವು ಚಿಂತಿಸಿ ಪ್ರಾಥಮಿಕ ಹಂತದಿಂದಲೇ ಸಂಸ್ಕೃತದ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಡುವುದಲ್ಲದೆ ಸಂಸ್ಕೃತ ಶಿಕ್ಷಕರನ್ನು ಕೂಡ ನೇಮಿಸಬೇಕೆಂದು ಈ ಸಮ್ಮೇಳನವು ಸರ್ಕಾರವನ್ನು ವಿನಂತಿಸುತ್ತದೆ. ಮುಂದಿನ ನಿರ್ಣಯ, ಕನ್ನಡ ಪಂಡಿತ ಪರೀಕ್ಷೆಯ ಪುನರಾರಂಭಕ್ಕೆ ವಿನಂತಿ. ಕನ್ನಡ MA ವಿಭಾಗದಲ್ಲೂ ಸಂಸ್ಕೃತಾಧ್ಯಯನವನ್ನು ಸರ್ಕಾರವು ಪುನರಾರಂಭಿಸಬೇಕೆಂದು ವಿನಂತಿ. ಕರ್ನಾಟಕದ ಜನರು ವಿದ್ಯಾಭ್ಯಾಸಿಗಳು, ಸದಾಚಾರ ಹಾಗೂ ಉತ್ತಮ ನಿಯಮಗಳನ್ನು ಪಾಲಿಸುವವರು, ಯಾವುದೇ ಗುಣಾತ್ಮಕ ಹೊಸತನ್ನು ಸದಾ ಕಾಲದಲ್ಲೂ ಸ್ವಾಗತಿಸುವವರು. ಇಂತಹ ಹಿನ್ನೆಲೆಯಲ್ಲಿ ಕನ್ನಡ ಸಂಸ್ಕೃತಗಳಲ್ಲಿ ಅವಿನಾಭಾವ ಸಂಬಂಧವಿರುವುದು ಸೂರ್ಯನ ಪ್ರಕಾಶದಷ್ಟೇ ಸ್ಪಷ್ಟವಾಗಿದೆ. ಸಂಸ್ಕೃತ ಮತ್ತು ಕನ್ನಡ ಈ ಎರಡು ಭಾಷೆಗಳಲ್ಲೂ ಉತ್ತಮ ಬಾಂಧವ್ಯವಿದೆ. ಈ ಹಿಂದೆ ಕರ್ನಾಟಕ ಸರ್ಕಾರವು ನಡೆಸುತ್ತಿದ್ದ ಕನ್ನಡ ಪಂಡಿತ ಪರೀಕ್ಷೆಗಳಲ್ಲಿ 700 ಅಂಕಗಳಿಗೆ ಕನ್ನಡವಿದ್ದರೆ 600 ಅಂಕಗಳಿಗೆ ಸಂಸ್ಕೃತ ಇರುತ್ತಿತ್ತು. ಇದರ ಹಿನ್ನೆಲೆಯಲ್ಲಿ ಪ್ರಾಚೀನ ಕನ್ನಡ ಗ್ರಂಥಗಳನ್ನು ಆ ಪಂಡಿತರು ತುಂಬ ಚೆನ್ನಾಗಿ ರಸಮಯವಾಗಿ ಪಾಠ ಮಾಡುತ್ತಿದ್ದರು. ವಿದ್ಯಾರ್ಥಿಗಳು ಅದರ ಆನಂದವನ್ನು ಅನುಭವಿಸುತ್ತಿದ್ದರು. ಹೀಗಾಗಿ ಕನ್ನಡ ಪಂಡಿತರು ಸವ್ಯಸಾಚಿಗಳಂತೆ ಕನ್ನಡ ಸಂಸ್ಕೃತ ಎರಡರಲ್ಲೂ ಕೂಡ ಕುಶಲಿಗಳಾಗಿದ್ದರು. ಇದನ್ನು ಆಧರಿಸಿಕೊಂಡು ಕರ್ನಾಟಕದ ಎಲ್ಲ ವಿಶ್ವವಿದ್ಯಾನಿಲಯಗಳ ಕನ್ನಡ MA ಅಧ್ಯಯನದಲ್ಲಿ 200 ಅಂಕಗಳಷ್ಟು ಸಂಸ್ಕೃತವನ್ನು ಸೇರಿಸಲಾಗಿತ್ತು. ಇಂದು ಕನ್ನಡ ಪಂಡಿತ ಪರೀಕ್ಷೆಯೂ ಇಲ್ಲ. ವಿಶ್ವವಿದ್ಯಾನಿಲಯಗಳಲ್ಲಿ ಅಲ್ಲಿನ ಕನ್ನಡ ವಿಭಾಗಗಳಲ್ಲಿ ಸಂಸ್ಕೃತಕ್ಕೆ ಅರ್ಧಚಂದ್ರವನ್ನು ಕೊಟ್ಟು ಹಲವು ದಶಕಗಳೇ ಕಳೆದಿವೆ. ಈಗ ಕನ್ನಡದ MA, PhD ಪದವೀಧರರು ಪ್ರಾಚೀನ ಕನ್ನಡದ ಗ್ರಂಥಗಳನ್ನು ಅರ್ಥ ಮಾಡಿಕೊಳ್ಳಲು, ಅದರ ರಸಾನುಭೂತಿಯನ್ನು ಪಡೆಯಲು ಅಸಮರ್ಥರಾಗಿದ್ದಾರೆ. ಸ್ವಯಂ ಅವರಿಗೆ ತಿಳಿತಿಲ್ಲ ಅಂದಮೇಲೆ ಇನ್ನು ಮಕ್ಕಳಿಗೆ ಏನಂತಾನೆ ಕಲಿಸ್ಯಾರವರು? ಹೀಗಾಗಿ ಈ ಉದಾಸೀನತೆಯಿಂದ ಕನ್ನಡದ ಪ್ರಾಚೀನ ಕಾವ್ಯಗಳನ್ನು ಕೇವಲ ಗ್ರಂಥ ಭಂಡಾರದ ಕಪಾಟಿನಲ್ಲಿ ಮಾತ್ರ ಇಡಲಾಗಿದೆ. ಹೀಗಾಗಿ ಕನ್ನಡ MA, Telugu MA, Hindi MA ಇತ್ಯಾದಿಗಳಲ್ಲಿ ಸಂಸ್ಕೃತವನ್ನು ಈ ಹಿಂದೆ ಇದ್ದಂತೆ ಪುನಃ ಸೇರಿಸಬೇಕು. ಕನ್ನಡ ಪಂಡಿತ ಪರೀಕ್ಷೆಗೆ ಪುನಃ ವ್ಯವಸ್ಥೆಯನ್ನು ಮಾಡಬೇಕು. ಹೀಗಾಗಿ ಕನ್ನಡ ಕೇವಲ 100-150 ವರ್ಷಗಳ ಇತಿಹಾಸದ ಭಾಷೆಯಲ್ಲ, ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ ಎಂದು ಜನರಿಗೆ ತೋರಿಸಬೇಕಾಗಿದೆ. ಇದರ ಬಗ್ಗೆ ಸರ್ಕಾರ ಗಮನವನ್ನು ಹರಿಸಬೇಕು ಎಂದು ಈ ಸಮ್ಮೇಳನವು ಸರ್ಕಾರವನ್ನು ಆಗ್ರಹಿಸುತ್ತದೆ.
ಮುಂದಿಂದು, ಸರಳ ಸಂಸ್ಕೃತ ಪರೀಕ್ಷೆಗಳ ಯೋಜನೆಗೆ ಪ್ರೋತ್ಸಾಹ ನೀಡುವಂತೆ ಬೇಡಿಕೆ. ನೀತಿ ಹಾಗೂ ಉದಾತ್ತ ಚಿಂತನೆಯ ವಿಷಯಗಳು ನಮ್ಮ ಶಾಲೆಗಳಿಂದ ಮಾಯವಾಗುತ್ತಿವೆ. ಕೇವಲ ಪಾಠ್ಯಪುಸ್ತಕದ ಒಂದಿಷ್ಟು ವಿಷಯವನ್ನು ನಾವು ತಿಳ್ಕೊಂಡ್ಬಿಟ್ರೆ ಸಾಕು ಎನ್ನುವಂತಹ ದುಸ್ಥಿತಿ ಬಂದ್ಬಿಟ್ಟಿದೆ. ವಿದ್ಯಾರ್ಥಿಗಳು ಪಾಠ್ಯಪುಸ್ತಕಗಳ ವಿಷಯದಲ್ಲಿ ಮಾತ್ರ ಪರಿಣತಿಯನ್ನು ಹೊಂದಿರುತ್ತಾರೆ, ಆದರೆ ನೈತಿಕ ಮೌಲ್ಯಗಳಿಂದ ದೂರವಾಗಿರುತ್ತಾರೆ ಎಂಬುದು ಇಡೀ ಜನತೆಯ ಆತಂಕವಾಗಿದೆ. ಇದರ ಪರಿಹಾರಕ್ಕೋಸ್ಕರವಾಗಿ ವಿಭಿನ್ನ ರೀತಿಯಲ್ಲಿ ಬಹಳಷ್ಟು ಕಡೆಗಳಲ್ಲಿ ಬಹಳಷ್ಟು ಮಾಧ್ಯಮಗಳಿಂದ ನಾವು ಚಿಂತಿಸಬೇಕಾದ ಅವಶ್ಯಕತೆ ಇದೆ. ಒಂದು ವಿಶಿಷ್ಟ ಚಿಂತನೆ ಎಂದರೆ, ನೀತಿ ಬೋಧನೆಗಾಗಿ ಶಾಲೆಗಳಲ್ಲಿ ವಾರದಲ್ಲಿ 2 ಪೀರಿಯಡ್ಗಳ ಅವಧಿಯನ್ನು ಕಾದಿರಿಸಿ ಅದರಲ್ಲಿ ಸಂಸ್ಕೃತದ ಸುಭಾಷಿತಗಳು, ಕಂಠಸ್ಥೀಕರಿಸುವಂತಹ ಶ್ಲೋಕಗಳು, ಚಿಂತನೆ, ಕಥೆ, ಧ್ಯಾನ ಇತ್ಯಾದಿಗಳನ್ನು ಜೋಡಿಸಿದರೆ ಅವರಿಗೆ ದೂರದೃಷ್ಟಿಯಿಂದ, ವ್ಯಕ್ತಿತ್ವ ವಿಕಸನ ದೃಷ್ಟಿಯಿಂದ ಸಹಾಯವಾಗುತ್ತದೆ. ಆಗ್ಬೋದಾ? ಮುಂದಿನ ನಿರ್ಣಯ, ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳ ಪೂರೈಕೆ. ಸಂಸ್ಕೃತ ಪಾಠಶಾಲೆಗಳ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪಾಠ್ಯಪುಸ್ತಕ ಹಾಗೂ ಪಾಠೋಪಕರಣಗಳನ್ನು ಒದಗಿಸಬೇಕು. ಅವರಿಗೂ ಕೂಡ ಇತರ ವಿದ್ಯಾರ್ಥಿಗಳಿಗೆ ಇರುವಂತೆ ಬಿಸಿಯೂಟದ ವ್ಯವಸ್ಥೆ ಜಾರಿಯಾಗಬೇಕು. ಅವರ ಅಧ್ಯಯನದಲ್ಲಿ ಸಂಪರ್ಕದ ಅನುಕೂಲತೆಗಾಗಿ ಸ್ಯಾಟ್ಸ್ ನಂಬರನ್ನು ಜೋಡಿಸಿಕೊಡಬೇಕು. samskrutabharati ಸಂಸ್ಥೆಯು ಅಖಿಲ ಭಾರತ ಮಟ್ಟದಲ್ಲಿ ಸರಳ ಎಂಬ ಅತ್ಯಂತ ಉಪಯುಕ್ತವಾದಂತಹ ಸಂಸ್ಕೃತ ಶಿಕ್ಷಣದ ಯೋಜನೆಯನ್ನು ತಂದಿದೆ. ಅದನ್ನು ಆಧರಿಸಿಕೊಂಡು ಮಾಧ್ಯಮಿಕ ಶಾಲೆಗಳಲ್ಲಿ ಮತ್ತು ಪ್ರೌಢಶಾಲೆಗಳಲ್ಲಿ ಸಂಸ್ಕೃತದ ಸರಳವಾದ ಪ್ರವೇಶವನ್ನು ಕೇವಲ 1 ತಿಂಗಳ ಪಾಠ ಮಾಡಿಸುವುದು ಅತ್ಯಂತ ಸುಲಭ ಸಾಧ್ಯವಾದ ವಿಷಯವಾಗಿದೆ. ಸರ್ಕಾರ ಇದನ್ನು ಗ್ರಹಿಸಬೇಕು ಎಂದು ಈ ಸಮ್ಮೇಳನ ವಿನಂತಿಸುತ್ತದೆ. ಕೊನೆಯದಾಗಿ, ಸಂಸ್ಕೃತ ಸಲಹಾ ಸಮಿತಿಯ ರಚನೆಗೆ ವಿನಂತಿ. ಸಂಸ್ಕೃತದ ಕುರಿತಾದ ಕೆಲಸಗಳ ಕುರಿತು ಚಿಂತನೆ ನಡೆಸಲು ಒಂದು ಸಲಹಾ ಸಮಿತಿಯನ್ನು ಸರ್ಕಾರ ರಚಿಸಬೇಕು. ಆ ಸಲಹಾ ಸಮಿತಿಯು ಕನಿಷ್ಠ 3 ತಿಂಗಳಿಗೊಮ್ಮೆ ಸಭೆ ಸೇರಿ ಸಂಸ್ಕೃತದ ಅಭಿವೃದ್ಧಿಯ ಕುರಿತಂತೆ ಈಗಾಗಿರುವಂತಹ ಪ್ರಗತಿ, ಮುಂದೆ ಆಗಬೇಕಾದದ್ದು, ಅದರ ಬಗ್ಗೆ ಸಲಹೆಗಳನ್ನು ನೀಡುತ್ತಿರಬೇಕು, ಸಮೀಕ್ಷೆಯನ್ನು ಮಾಡಬೇಕು. ಸರ್ಕಾರವು ಆ ಸಮೀಕ್ಷೆಯನ್ನು ಮತ್ತು ಸಲಹೆಗಳನ್ನು ಆಧರಿಸಿ ತನ್ನ ಕಾರ್ಯಾಸ್ತಿತ್ವವನ್ನು ನಿರೂಪಿಸಬೇಕು ಎಂದು ಈ ಸಮ್ಮೇಳನವು ವಿನಂತಿಸುತ್ತದೆ.
ಕೊನೆಯದಾಗಿ ನಮ್ಮನ್ನ ಕುರಿತಂತೆ ಇರುವಂತಹ ವಿನಂತಿ, ಈ ಸಮ್ಮೇಳನ ಮಾಡ್ತಾ ಇರುವಂಥದ್ದು, ನಮ್ಮ ದಿನನಿತ್ಯದ ದಿನಚರ್ಯ, ಪೂಜಾ, ವ್ಯವಹಾರ ಮತ್ತು ಪರಸ್ಪರ ಸಂಭಾಷಣೆ, ಈ ಎಲ್ಲ ವಿಷಯಗಳಲ್ಲೂ ಕೂಡ ಸಂಸ್ಕೃತ ಭಾಷೆಯ ಪ್ರವೇಶವಾಗಬೇಕು. ನಾವು ಆಚರಿಸುವಂತಹ ಪೂಜೆಯಲ್ಲಿ ಸಂಸ್ಕೃತದ ಉಪಚಾರ, ಸಂಸ್ಕೃತದ ವಾಕ್ಯಗಳು ಬರ್ತವೆ. ಅದನ್ನು ನಾವು ಶ್ರದ್ಧೆ ಇಟ್ಟು ಅರ್ಥ ಮಾಡ್ಕೊಂಡು ನಾವು ಹೇಳಬೇಕು. ಸಾಧ್ಯವಾದಷ್ಟು ಮಂತ್ರಗಳು ಮತ್ತು ಶ್ಲೋಕಗಳು ಅದರ ಅರ್ಥವನ್ನು ಹಿರಿಯರ ಮೂಲಕವಾಗಿ ತಿಳ್ಕೊಳ್ತಾ ಹೋಗಬೇಕು. ನಮ್ಮ ಮನೆಗೆ ಬಂದಾಗ ಉಪಚರಿಸುವಂತಹ ವಿಧಾನ, ಕೈ ಮುಗಿದು ಹೀಗೆ ನಮಸ್ಕಾರ ಮಾಡುವಂಥದ್ದು, ತಲೆಬಾಗಿ ನಮಸ್ಕಾರ ಮಾಡೋದು, ಕಾಲು ಮುಟ್ಟಿ ನಮಸ್ಕಾರವನ್ನು ಮಾಡುವಂಥದ್ದು, ಸ್ವಾಗತಂ ಸ್ವಾಗತಂ ಆಗಚ್ಚಂತು ಅಂತ ಹೇಳುವಂಥದ್ದು, ಇಂತಹ ಸಾಮಾನ್ಯ ಉಪಚಾರವಾದಂತಹ ಮಾತುಗಳಾದರೂ ಕೂಡ ನಮ್ಮ ಮನೆಯಿಂದ ಹೊರಹೊಮ್ಮಿತು ಅಂದರೆ ನಮ್ಮ ಮನೆ ಸಂಸ್ಕೃತ ಮನೆ, ನಮ್ಮ ಮನೆ ದೇವರ ಮನೆ ಅನ್ನೋದನ್ನು ನಾವು ತುಂಬ ಸಂತೋಷದಿಂದ, ಅಭಿಮಾನದಿಂದ, ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಅದಕ್ಕೆ ಈ ಸಮ್ಮೇಳನ ಕರೆ ಕೊಡ್ತಾ ಇದೆ. ನಮ್ಮ ಮನೆಗಳಲ್ಲಿ ಸಂಸ್ಕೃತದ ಸಂಭಾಷಣೆ, ಸಂಸ್ಕೃತದ ಶ್ಲೋಕಗಳು, ಊಟ ಮಾಡುವಾಗಲೂ ಶ್ಲೋಕ, ರಾತ್ರಿ ಮಲ್ಕೊಳ್ಳುವಾಗ ಮುಂಚೆ ಒಂದು ಶ್ಲೋಕ, ಎದ್ದು ಕೂಡಲೇ ಶ್ಲೋಕ, ತುಳಸಿಯನ್ನು ಪೂಜೆ ಮಾಡ್ಬೇಕಾದ್ರೆ ಶ್ಲೋಕ, ಗೋವನ್ನು ಕಂಡು ಕೂಡಲೇ ಶ್ಲೋಕ, ಈ ಪ್ರಕಾರವಾಗಿ ನಮ್ಮ ಇಡೀ ಜೀವನ ಏನಿತ್ತೋ ಅದು ಸಂಸ್ಕಾರಮಯ ಹಾಗೂ ಸಂಸ್ಕೃತಮಯ ಎರಡೂ ಆಗಿತ್ತು. ಬೆಳಿಗ್ಗೆ ಮಾನ್ಯ ರಾಜ್ಯಪಾಲರು ಹೇಳಿದಂತೆ ಇಂಗ್ಲೀಷಿನ ಮಹಾ ಹಾವಳಿಯಿಂದಾಗಿ ಸಂಸ್ಕೃತ ಅಷ್ಟೇ ಅಲ್ಲ, ನಮ್ಮ ಸ್ಥಳೀಯ ಮಾತೃಭಾಷೆ ಏನಿದೆಯೋ ಅದು ಕೂಡ ಏನಾಗುತ್ತೋ ಗೊತ್ತಿಲ್ಲ ಅನ್ನೋ ಸ್ಥಿತಿ ಇದೆ. ಆದರೆ ಈ ಸಮ್ಮೇಳನಕ್ಕೆ ಬಂದಿರುವಂತಹ ನಾವಂತೂ ನಿಶ್ಚಯ ಮಾಡೋಣ, ನಮ್ಮ 1000 ಮನೆಗಳು ಇದು ಸಂಸ್ಕೃತದ ಮನೆ, ಇದು ದೇವರ ಮನೆ ಅನ್ನುವಂತಹ ನಿರ್ಣಯವನ್ನು ನಾವೆಲ್ಲರೂ ಕೂಡ ತಕ್ಕೊಳ್ಳೋಣ ಅಂಥೇಳಿ ನಿಮ್ಮಲ್ಲಿ ಮನವಿ. ಆಗ್ಬೋದಾ? ಈಗ ಇದ್ರ ಬಗ್ಗೆ ಮಾನ್ಯ ಪರಶುಮೂರ್ತಿ ಹಾಗೂ ಶ್ರೀ ವೆಂಕಟೇಶ್ರವರು ತಮ್ಮ ಅನುಮೋದನೆಯ ವಾಕ್ಯಗಳನ್ನ ಹೇಳ್ತಾರೆ.